ಇದಕ್ಕೆ ಬಹು ಉಪಯೋಗಿ ಇಂಗು ಅಂತ ಯಾಕೆ ಹಾಕಿದ್ರಿ ಅಂತ ನಾ ಕೇಳೋದು.
ಸರಿ, ಒಂದು ನಿಮಿಷ.
ವೀಕ್ಷಕರೇ, ಇದು ಬಹು ಉಪಯೋಗಿ ಇಂಗು ಅಂತೆ. ಏನಿದರ ವಿಶೇಷ ಗೊತ್ತಾ?
ಹ್ಮ್
ಎಂತೆಂತಕ್ಕೆ ಬರ್ತಿದು?
ಇದು ಇದು ನೋಡಿ, ಇದು ಬಹುಪಯೋಗಿ ಹಿಂಗು ಇದು. ಈ ಹಿಂಗನ್ನು ನೀವು ಯಾವುದೇ ಸಾಂಬಾರಕ್ಕೆ, ರಸಮ್ಮಿಗೆ, ಅಲ್ಲದೆ ಚಕ್ಲಿ ಹುಡಿಗೆ, ಎಲ್ಲ ಉಪ್ಪಿನಕಾಯಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಇದು ಅಂದರೆ ಎಷ್ಟು ಥರದ ನೀವು ಅಡುಗೆಯನ್ನು ನಾರ್ಮಲಿ ನೀವು ಮಾಡ್ತೀರೋ ಎಲ್ಲ ರಸಮ್ಮು ಮತ್ತು ಎಲ್ಲ ಸಾಂಬಾರೆಲ್ಲ ಅದಕ್ಕೆ ಎಲ್ಲದಕ್ಕೂ, ಇವನ್ ಚಟ್ನಿ ಮಾಡಬೇಕಿದ್ರೆ ಚಟ್ನಿಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಭಾಳ ಚೆನ್ನಾಗಿದೆ.
ಅದಕ್ಕಾಗೆ ನೀವು ಬಹು ಉಪಯೋಗಿ ಇಂಗು ಅಂತ ಇಟ್ರಂಕಂತ.
ಎಸ್, ಅದಕ್ಕೋಸ್ಕರ ನೀವು ಬಹುಪಯೋಗಿ ಅಂತ ಹೆಸರಿಟ್ಟಿದ್ದೇವೆ ಇದಕ್ಕೆ. ಭಾಳ ಚೆನ್ನಾಗಿದೆ ಕ್ವಾಲಿಟಿ ಇದು. ನೀವು ಇಪ್ಪತ್ತೆಂಟನೇ ತಾರೀಕಿಗೆ ಹೆಗಡೆಕಟ್ಟ ಹಬ್ಬದಲ್ಲಿ ಇದನ್ನು ನೀವು ಜರೂರ್ ಖರೀದಿ ಮಾಡಿ ಇದನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಒಂದು ಒಳ್ಳೆಯ ಒಂದು ರಿಸಲ್ಟ್.